ನಾವು DCM ಅವ್ರು ಬರ್ತಾರೆ ಅನ್ನೋದು ನಮಗೆ ಮಧ್ಯಾಹ್ನ 12 ಗಂಟೆ ವಿಚಾರ ಗೊತ್ತಾಯಿತು. ನಾವು ಅವ್ರಿಗೆ ಪ್ರತಿಭಟನೆ ಮಾಡೋಕ್ಕೆ ಹೋಗಿರಲಿಲ್ಲ, ಮೆಮೊರಂಡಮ್ ಕೊಡೋಕೆ ಹೋಗಿತ್ತು, ಮನವಿ ಕೊಡೋಕೆ ಹೋಗಿತ್ತು. DCM ಅವ್ರಿಗೂ ಮತ್ತು ಅಲ್ಲಿನ ಶಾಸಕ ನಮ್ಮ ಬಾಲಣ್ಣವ್ರಿಗೆ ಒಂದು ಮನವಿ ಕೊಡೋಕೆ ಹೋಗಿದ್ದೆ ವಿನಃ ನಾವು ಪ್ರತಿಭಟನೆ ಮಾಡೋಕ್ಕೆ ಹೋಗಿರಲಿಲ್ಲ. ನಾವು ಮೊದಲು ಮನವಿ ಕೊಟ್ವಿ, ವಿಚಾರನ ಅವ್ರಿಗೆ ಪರಿಸ್ಥಿತಿ ಬಿಡಿಸಿ ಹೇಳಿದ್ವಿ. ಇಲ್ಲಿನ ವಸ್ತುಸ್ಥಿತಿ ಏನಿದೆ, ಅಧಿಕಾರಿಗಳ ಜೊತೆ ಬಂದು ಸಭೆ ಮಾಡಿ ಅಧಿಕಾರಿನ ಮಾಹಿತಿ ತಗೊಳ್ಳಿ, ಇಲ್ಲಿರೋ ನೀರಾವರಿ ಆಗ್ಬೋದು, ಮರಗಿಡಗಳ ಬಗ್ಗೆ, ಹಾಲಿನ ಬಗ್ಗೆ ಪ್ರತಿಯೊಂದು DCM ಅವ್ರಿಗೆ ಮನವಿ ಮಾಡಿಕೊಟ್ವಿ. ಮನವಿ ಕೊಡೋ ಟೈಮ್ ಸಮಯದಲ್ಲಿ ಆ ಕೊಟ್ಟಂಥ ಸಮಯದಲ್ಲಿ ಅವರು ಆಯ್ತು ನಾನು ಮಾತಾಡ್ತೀನಿ ಅಂದರು. DCM ಅವ್ರು ಏನು ಮಾತಾಡ್ತಾರೆ ಅಂತ ನಾವು ತಾಳ್ಮೆಯಿಂದ ಕೇಳಿದಾಗ ಅವ್ರು ಈ ಥರ ಉತ್ತರ ಕೊಡ್ತಾ ಗೊತ್ತಿರಲಿಲ್ಲ. ಇಮ್ಮಿಡಿಯೇಟಾಗಿ ರಿಯಾಕ್ಷನ್ ಆದಾಗ ಅವ್ರ ಮೇಲೆ DCM ಅವ್ರು ಗದರರು. ತದನಂತರ ನಾವು DCM ಅವ್ರು ಮಾತಾಡ್ಬಿಟ್ಟು ಒಂದು ನಿಮಿಷ ನಿಂತಿರು, ನಾವು ಅದನ್ನ ಪ್ರತಿಭಟನೆ ಮಾಡ್ತಾ ಇದ್ವಿ ಅಂತ ಕ್ವಶನ್ ಮಾಡ್ತಾಯಿದ್ದೋ. ಇತ್ತಿನ ಸೆಕೆಂಡಲ್ಲಿ ಅವರು ಮಾತು ಮುಗಿಸಿ ಮೈಕ್ ಬಿಸಾಕ್ಬಿಟ್ಟು ಇಮ್ಮಿಡಿಯೇಟಾಗಿ ಹೊರಟ್ರು. ಅವರಿಂದ
ಇಲ್ಲ ಅವರು ಅದು ಬೇಕಿಲ್ಲ ನಮ್ಗೆ.
ಏ ಏ ನೋಡಿ ಈಗ ಆಯ್ತಪ್ಪ,
ಅವರು ಮೀಟಿಂಗ್ ಅಧಿಕಾರಿಗಳ ಜೊತೆ ಮಾಡಿದ್ರೆ ಯಾವ ಲೆಕ್ಕ ಅದು? ಅಧಿಕಾರಿಗಳ ಜೊತೆ ಮೀಟಿಂಗ್ ಬೇಕಿಲ್ಲ ನಮ್ಗೆ, ನಮ್ಮ ಹತ್ರ ಬರ್ಬೇಕು. ಹಾ,
ನೋಡಯ್ಯ, ಒಂದ್ ಹೇಳ್ತೀನಿ ಕೇಳಿ, ನೀವು ಧಿಕ್ಕಾರ ಕರಿಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ.
ನಮ್ಮ ಹತ್ರ ಬರ್ಬೇಕು.
ನಾವು ನಿಮ್ಗೇನೋ ಕೂತ್ಕೊಳ್ಳ, ನೀನ್ ಒಬ್ಬನೇ ಎಲ್ಲ ಕಂಡಿರೋನು.
ಮಧ್ಯದಲ್ಲಿ ಮಾತಾಡ್ಬೇಡಿ ಸುಮ್ಮನೆ.
ಏನ್ ರೈತರ ಪರ ರಾಜಕಾರಣ ಮಾಡಂಗೆ ನೀನ್ ರಾಜಕಾರಣ ಮಾಡ್ಕೋ, ಯಾರು ಬೇಡ ಅಂತಂತಾರೆ.
DCM ಅವ್ರು ಮಾತಾಡ್ತಾವ್ರೆ, ದಯಮಾಡಿ ಮಾತಾಡ್ಬೇಡಿ.
ನಾನ್ ಹೇಳ್ತಾ ಇದೀನಿ ಕೇಳಿ, ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಹೆದರಿಕೆಗೆ, ಈ ಇದಕ್ಕೆ ನನ್ನ MLA ನೀನು ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ಎದ್ದು ಒಯ್ತಾ ಇರ್ತೀನಿ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಾವೇನೋ ಪಾಪ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ, ಎಷ್ಟು ಮಾತಾಡಿದ್ದಾರೆ, ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಇದ್ಕೊಂಡು ಸಹಾಯ ಮಾಡೋರು ಅಂತ. ಈಗ ಇವ್ರು ನಿನ್ ಪರ ಇಲ್ಲ, ಯಾವೊಂದು ಇಶ್ಯೂ ಯಾವನು ಅಕ್ವಿಷನ್ ಮಾಡ್ದ ಅವನಿನ್ ಪರನಾ? ಯಾರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದನ್ನ ದುಡ್ಡು ಕೊಡ್ಸದ್ರಲ್ಲ 1 ಕೋಟಿ ರೂಪಾಯಿ, ಅವ್ರು ನಿಮ್ ಪರನಾ? ಯಾರು ನಿಮ್ ಪರ? ಯಾವನು ಇಲ್ಲ ನಿಮ್ ಪರ. ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು, ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಾಲಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು, ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ಳಿ.
ನಾವು ಸಹ ಅವರಿಂದ ನೀವು ಒಳಗಡೆ ಹೋದ್ರಿ ವಿನಃ ನಾವು ಮತ್ತೆ ಪೊಲೀಸ್ನವ್ರಿಗೆ ಮನವಿ ಮಾಡಿಕೊಂಡು ದಯವಿಟ್ಟು ಈಗ ಅವ್ರಿಗೆ ನಾವು ಉತ್ತರ ಕೊಡಬೇಕು, ಮಾಧ್ಯಮದ ಹೊರಗಡೆ ಕರೀರಿ ಅಂತ ಕೇಳ್ದೆ ಪೊಲೀಸ್ನನ್ನ. ಇಲ್ಲ ಇಲ್ಲ DCM ಅವ್ರ ಪ್ರೋಗ್ರಾಮ್ ಪ್ರೆಸ್ ಮೀಟ್ ಇದೆ, ಎಲ್ಲ ಒಳಗಡೆ ಹೊಂಟರು, ಯಾರು ಬರಲ್ಲ ಅಂದರು. ನಾವು ಅದಾದಮೇಲೂ ಸಹ ನೀವು ಒಳಗಡೆ ಇರ್ರಿ, 1 ಗಂಟೆಗಳ ಕಾಲ ನಿಮ್ಮನ್ನು ಕಾಯ್ದ್ವಿ, ಧಿಕ್ಕಾರ ಕೂತ್ಕೊಂಡು 1 ಗಂಟೆಗಳ ಕಾಲ ಆಚೆ ಕಾಯ್ದ್ವಿ. ತಾವ್ಯಾರು ಮಾಧ್ಯಮದ ಆಚೆ ಬರಲಿಲ್ಲ. ಬೇಕಾದ್ರೆ ಪೊಲೀಸರು ರಿಪೋರ್ಟ್ ತಗೊಳ್ಳಿ, ಅಲ್ಲಿದ್ದಂಥ ಅಧಿಕಾರಿಗಳು ರಿಪೋರ್ಟ್ ತಗೊಳ್ಳಿ. ನಾವು ಅಲ್ಲೇ ಕುಂತಿದ್ವಿ 1 ಅವರು, 6:30ವರೆಗೂ ಕುಂತಿದ್ದು, ಆಮೇಲೆ ನಾವು ಹೊರಟು. Okay sir. ಆಮೇಲೆ ಅವನ್ನ ಪ್ರಶ್ನೆ ಮಾಡೋಕೆ ಹೋಗಿ ಅವಕಾಶನೇ ಕೊಡಲಿಲ್ಲ, ಇತ್ತಿನ ಸೆಕೆಂಡ್ ನಿಂತ್ಕೊಳ್ಳಿಲ್ಲ ಅವರು.
6,500 ನೋಟಿಸ್ಗಳಲ್ಲಿ ಈ ಯೋಜನೆಗೆ ಒಪ್ಪಿಗೆ ಇಲ್ಲ ಅಂತ ಸಲ್ಲಿಕೆ ಆಗಿರೋದು ಬರೀ 1,125 ಅರ್ಜಿಗಳು ಅಂತ ಅಷ್ಟೇ ಅಂತ ಹೇಳ್ತಾರೆ ಸರ್.
ಹಾಂ, ಈಗ
ಇನ್ ಬಾಕಿಯವ್ರು ಯಾಕೆ ಅರ್ಜಿ ಸಲ್ಲಿಸ್ತಾ ಇಲ್ಲ? ಇದ್ರ ಹೋರಾಟ ಮಾಡ್ತಾ ಇದ್ರಿ, ಈ ಯೋಜನೆಗೆ ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಅರ್ಜಿಗಳ ಸಲ್ಲಿಕೆ ಜಾಸ್ತಿ ಆದ್ರೆ ಸರ್ಕಾರ ಈ ಯೋಜನೆಯನ್ನ ಮುಂದುವರ್ಸಕ್ಕೆ ಅವಕಾಶ ಇರಲ್ವಲ್ಲ ಅಂತ.
6,000 ಚಿಲ್ಲರೆ ನೋಟಿಫಿಕೇಶನ್ಸ್ ಏನಾಗಿದೆ ಅಂದರೆ, ಒಬ್ಬ ರೈತನ ಹೆಸರಲ್ಲಿ 1ರಿಂದ 10 ಪಾಣಿ 15 ಪಾಣಿವರೆಗೂ ಇದೆ. ಒಬ್ಬ ರೈತನ ಹೆಸರಲ್ಲಿ ಒಂದೊಂದು ಪಾಣಿ ಒಂದೊಂದು ಪೋಡಿ ಒಂದು ಇಸ್ಸಾಗೂ ಒಂದೊಂದು ನೋಟಿಫಿಕೇಶನ್ ಮಾಡಿದ್ದಾರೆ GBDಯಿಂದ. ಹಂಗಾಗಿ 6,000 ಚಿಲ್ಲರೆ ನೋಟಿಫಿಕೇಶನ್ ಆಗಿದೆ. ನಮ್ಮ ರೈತರು ವಾಪಸ್ ಅವ್ರಿಗೆ ತಕರಾರು ಆಕ್ಷೇಪಣೆ ಪತ್ರಕ್ಕೆ ನಾವು GBDಗೆ ಏನು ಅಬ್ಜೆಕ್ಷನ್ ಹಾಕಿದ್ವಿ. ಆ ಸಮಯದಲ್ಲಿ ಒಬ್ಬ ರೈತ 10 ಪಾಣಿಗೆ 10 ಅಬ್ಜೆಕ್ಷನ್ ಹಾಕಲಿಲ್ಲ.
ಒಂದೇ
10 ಪಾಣಿ ಸೇರಿ ಒಂದೇ ಅಬ್ಜೆಕ್ಷನ್ 10 ನಂಬರು ಮೆನ್ಷನ್ ಮಾಡೋರು. ಅವ್ರ ನೋಟಿಫಿಕೇಶನ್ಗೆ 10 ಆದೋ ನಮ್ಮ ರಿಪ್ಲೈ ಏನಾಯಿತು, ಒಂದಾಯಿತು. ಹಾಗಾಗಿ ನಮ್ಮದು 5,000ಕ್ಕೂ ಹೆಚ್ಚು ಎಕರೆ ಭೂಮಿಗೆ ಅಬ್ಜೆಕ್ಷನ್ ಇದೆ. 2,700 ಅರ್ಜಿ ಇದೆ. ಅದು ಎಲ್ಲ OC ಕಾಪಿಗಳು ನಮ್ಮ ಹತ್ರ ಇದೆ. ಖಂಡಿತವಾಗಿ ಅದನ್ನು ನ್ಯಾಯಾಲಯಕ್ಕೂ ಅದು ಸಬ್ಮಿಟ್ ಮಾಡ್ತೀವಿ. ಮಾಧ್ಯಮದ ಮುಂದೆ, ಯಾಕೆಂದರೆ ಎಲ್ಲ ಊರುಗಳಿರೋ ನಾವು ಕಲೆಕ್ಟ್ ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ OC ಕಾಪಿಗಳು ತಂದು ಎಷ್ಟು ಎಕರೆಗೆ ಎಕ್ಸಾಕ್ಟಾಗಿ ನಾವು ಅಬ್ಜೆಕ್ಷನ್ ಹಾಕಿದ್ದೀವಿ ಅಂತ ಉತ್ತರ ಕೊಡ್ತೀವಿ.
2,500.
ದಯವಿಟ್ಟು ನನಗೆ ಹೆಚ್ಚು ಪ್ರಶ್ನೆಗಳು ಬರಬೇಕು. ಇಲ್ಲಿ ಮೊನ್ನೆ ಮಾಧ್ಯಮದಲ್ಲಿ ಮಾಡಿದಾಗ ತಬ್ಬಿ ಬಾಡ್ಕೊಂಡು ಉತ್ತರ ಕೊಟ್ಟಲ್ಲ, ನಮ್ಮ ಉತ್ತರ ಹಂಗಿಲ್ಲ. ನಿಮ್ಮ ಪ್ರತಿಯೊಂದು ಪ್ರಶ್ನೆ ಇನ್ನೂ 1 ಗಂಟೆ 100 ಪ್ರಶ್ನೆ ಕೇಳಿ 100 ಪ್ರಶ್ನೆಗೂ ನಮ್ಮ ರೈತರ ಹತ್ರ ಉತ್ತರ ಇದೆ. ಮೊನ್ನೆ ನೀವು ಒಂದು ಕ್ಲಬ್ಬಲ್ಲಿ ಮೀಟ್ ಒಂದು ರೆಸಾರ್ಟಲ್ಲಿ ಏನೋ ಒಂದು ಹೇಳ್ತೀನಿ, ಅಲ್ಲಿ ಇದಕ್ಕೆ ಉದ್ದಂಥ ರೈತರುಗಳು ಅಂದರೆ ನಮ್ಮ ಭಾಗದ ರೈತರೇ ಅವರು, ಬೇರೆ ಯಾರು ಅಲ್ಲ. ಸ್ವಲ್ಪ ಆರ್ಥಿಕವಾಗಿ ತುಂಬ ಸಬಲವಾಗಿರೋಂಥವ್ರು, ಫೈನಾನ್ಷಿಯಲ್ ಸ್ಟ್ರೆಂತು ಚೆನ್ನಾಗಿರೋಂಥವ್ರು. ಅವ್ರಿಗೆ ಏನು ಬೇಕಾಗಿತ್ತು, ರೈತರು ಬಡ ರೈತರು 1 ಎಕರೆ ಅರ್ಧ ಎಕರೆ ತುಂಡು ಭೂಮಿಯವ್ರ ಜೀವನ ಬೇಕಾಗಿರಲಿಲ್ಲ. ಅವ್ರಿಗೆ ಬೇಕಾಗಿತ್ತೇನೋ 20 ಎಕರೆ 30 ಎಕರೆ 50 ಎಕರೆ ಜಮೀನ್ದಾರರಾಗಿದ್ದರಿಂದ ಅತ್ಯಂತ ಆರ್ಥಿಕವಾಗಿ ಶಕ್ತಿ ಇರೋದ್ರಿಂದ ಅವ್ರಿಗೆ ರೇಷು ಬೇಕಾಗಿತ್ತು. ರೇಷುಗೆ ಹೋರಾಟ ಮಾಡೋರು, ಬಡ ರೈತರಿಗೇನು ಹೋರಾಟ ಮಾಡಲಿಲ್ಲ. ಅವ್ರಿಗೆ ಒಂದಲ್ಲ ಮೂರಲ್ಲ 5 10 ವರ್ಷ ವ್ಯವಸಾಯ ಇಲ್ದಿರೂ ಜೀವನ ಮಾಡೋಕ್ಕೆ ಅನುಕೂಲವಾಗಿರುವಂಥ ಆರ್ಥಿಕ ಸಂಪನ್ಮೂಲ ಇರೋಂಥವ್ರು ಅಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿದ್ರು. ಅವ್ರಿಗೇನಂತ ಆಸೆ ಆಕಾಂಕ್ಷೆಗಳು ಕೊಟ್ಟಿದ್ದಾರೆ, ನಿಮ್ಗೆ 80 ಫೀಟ್ ರೋಡು 100 ಫೀಟ್ ರೋಡ್ಗಳಲ್ಲಿ ಕಾರ್ನರ್ ಸೈಟ್ ಕೊಡಿಸ್ತೀವಿ, ಕಮರ್ಷಿಯಲ್ ಸೈಟ್ ಕೊಡಿಸ್ತೀವಿ. ಕೆಲವು ನಮ್ಮ ಹೋರಾಟ ಮಾಡೋರಿಗೆ ನಿನಗೆ 100 ಎಕ್ಸ್ಟ್ರಾ ತೆಂಗಿನ ಮರ ಬರ್ಸ್ತೀನಿ ಕಣೋ, ನಿಂಗೆ 200 ತೆಂಗಿನ ಮರ ಮಾವಿನ ಮರ ಬರ್ಸ್ತೀನಿ ಕಣೋ, ನೀನು ಹೋರಾಟಕ್ಕೆ ಹೋಗಬೇಡ, ನಿನಗೆ ಎಕ್ಸ್ಟ್ರಾ ಕಾಂಪೋಸಿಷನ್ ಕೊಡಿಸ್ತೀನಿ, ಮರಗಳಿಗೆಲ್ಲ ಹೆಚ್ಚಿಗೆ ಬರ್ಸ್ತೀನಿ ಕೊಡ್ತೀವಿ ಅಂತ ಕೆಲವು ಹೇಳ್ಕೊಟ್ಟು ಕೆಲವು ರೈತನು ಕಳಿಸಿಲ್ಲ. ಮತ್ತು ಅಲ್ಲಿರೋರೆಲ್ಲ ಸ್ವಲ್ಪ ಆರ್ಥಿಕ ಶಕ್ತಿ ಇರೋದ್ರಿಂದ ಅವ್ರ ಪ್ರಾಜೆಕ್ಟ್ ಅವರು ವ್ಯವಸಾಯ ಮಾಡೋಕ್ಕಾಗ್ದಿರೋದ್ರಿಂದ ಸಣ್ಣ ರೈತರ ಬಗ್ಗೆ ಯೋಚನೆ ಮಾಡಿಲ್ಲ. ಹಂಗಾಗಿ ಅವ್ರು ದೊಡ್ಡ ದೊಡ್ಡ ರೇಷು ಬೇಕಾಗಿತ್ತು ಮತ್ತು ಕಾರ್ನರ್ ಸೈಟು ದೊಡ್ಡ ದೊಡ್ಡ ಸೈಟ್ ಅಲಾಟ್ ಮಾಡ್ಕೊಡ್ತೀವಿ ಅಂತ ಭರವಸೆಗಳಿಂದ ಅವ್ರು ಆ ಒಂದು ಉತ್ತರ ಕೊಟ್ಟವ್ರೆ. ನಮ್ಮಲ್ಲಿ ಹೋರಾಟ ಮಾಡ್ತಾ ಇರೋರು ಅರ್ಧ ಎಕರೆ 1 ಎಕರೆ 2 ಎಕರೆ 3 ಎಕರೆ ಜಮೀನ್ದಾರಗಳು. ಏಕೆಂದರೆ ಇವ್ರು ಹೇಳ್ತಾರೆ 30,000 ರೂಪಾಯಿ ಕೊಡ್ತೀವಿ ಒಂದು ವರ್ಷಕ್ಕೆ ಕಾಂಪೋಸಿಷನ್ ಅಂತಾರೆ. 1 ಎಕರೆ ಇರೋನು ಒಂದು ವರ್ಷದಲ್ಲಿ 30 ವರ್ಷ ಒಂದು 30,000ದಲ್ಲಿ ಒಂದು ವರ್ಷ ಜೀವನ ಮಾಡೋಕ್ಕೆ ಸಾಧ್ಯನಾ? ಒಂದು ಕುಟುಂಬ ನಿರ್ವಹಣೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಅದು 50 ಎಕರೆ ಇದೆ, ನಡೀತದೆ. ಆರ್ಥಿಕವಾಗಿ ಶಕ್ತಿ ಇದ್ದಾರೆ, ಆಲ್ರೆಡಿ ಫೈನಾನ್ಷಿಯಲ್ ಸ್ಟ್ರೆಂತ್ ಇದೆ, ಸ್ಕೂಲ್ಗಳವೆ, ಬಾರ್ಗಳವೆ, ಎಲ್ಲ ಓನರ್ಗಳವರು. ಅವ್ರು ಆರ್ಥಿಕವಾಗಿ ಚೆನ್ನಾಗಿರೋದ್ರಿಂದ 5 ವರ್ಷ ಬೇಕಾದ್ರೆ ಕಾಯ್ತಾರೆ. ತುಂಡು ಭೂಮಿ ಇಟ್ಕೊಂಡಿರುವಂಥ ರೈತರು ಏನು ಕಾಯ್ತಾರೆ?
ಹಾಲು ಹಾಕೊಂಡು ಜೀವನ ಮಾಡ್ತಾರೆ ಏನಾಗಬೇಕು? ರೇಷ್ಮೆ ಬೆಳೀತಾರೋ ಜೀವನ ಏನಾಗಬೇಕು? ಒಂದು ಕುಟುಂಬದಲ್ಲಿ ಇಬ್ಬರು ಮೂವರು ಮಕ್ಕಳು ಇರ್ತಾರೆ, 2 ಎಕರೆ ಜಮೀನು ಇರ್ತದೆ, 60,000 ರೂಪಾಯಿ ಕೊಡ್ತಾರೆ. ಕುಟುಂಬದ 5 ರಿಂದ 10 ಜನ ಇರ್ತಾರೆ, ಅವ್ರು ಹೆಂಗೆ ಜೀವನ ಮಾಡೋಕ್ಕೆ ಸಾಧ್ಯ? ಹಾಗಾಗಿ ನಮ್ಮ ಹೋರಾಟ ಸಣ್ಣ ರೈತರು, ತುಂಡು ಭೂಮಿಯರು ಮತ್ತು ಹೈನುಗಾರಿಕೆ ವ್ಯವಸಾಯನ ನಂಬ್ಕೊಂಡು ಜೀವನ ಮಾಡ್ತಾರವರು. ಅಲ್ಲಿರೋಂಥವ್ರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಶ್ರೀಮಂತ ರೈತರಾಗಿರೋದ್ರಿಂದ ಅವ್ರಿಗೆ ಕೆಲವು ಆಸೆ ಆಕಾಂಕ್ಷೆಗಳು, ಭರವಸೆಗಳು ಕೊಟ್ಟಿರೋದ್ರಿಂದ ಅವ್ರವ್ರ ಪರವಾಗಿದ್ದಾರೆ.
ಈಗ ಪ್ರಕಾಶ್ ಅವರೇ, ನೀವು ಕಳೆದ ಬಾರಿ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರನ್ನ ಹೋರಾಟಕ್ಕೆ ಕರ್ಕೊಂಡು ಬಂದಿದ್ರಿ. ಈಗ ಅವರ ಅವಧಿನಲ್ಲೇ ಇದೆಲ್ಲ ಪ್ರೋಗ್ರೆಸ್ ನಡೆದೈತೆ ಅಂತ DCM ಅವ್ರು ಹೇಳ್ತಾ ಇದಾರೆ.
ಖಂಡಿತ
ಈಗ ತಿರ್ಗಾ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಹೋರಾಟಕ್ಕೆ ನೀವು?
ಇಲ್ಲ, ಅದಕ್ಕೂ ನಾವು ಸ್ಪಷ್ಟವಾಗಿ ಹೇಳ್ತೀವಿ. DK Shivakumar ಸಾಹೇಬರು ಒಂದು ಸ್ಪಷ್ಟವಾಗಿ ಹೇಳಿದ್ರು. ಕುಮಾರಸ್ವಾಮಿಯವರು 5 ನೋಟಿಫಿಕೇಶನ್ ಮಾಡಿದ್ರು. ನಂದಗುಡಿ, ಸೋಲೂರು, ಕಸ್ಬಾ ರಾಮನಗರ, ಬಿಡದಿ, ಸಾತ್ನೂರು. 4ನ ಸದಾನಂದಗೌಡರು ಬಿಟ್ಟರು ಅಂತ ಅಂದರು. ಯಡಿಯೂರಪ್ಪ ಅಂತ ಡಿನೋಟಿಫೈ ಮಾಡಿ ನಾನು ಜೈಲ್ಗೆ ಹೋಗ್ಲಾ ಅಂದರು. ಹಂಗ 4 ಡಿನೋಟಿಫೈ ಮಾಡಿರಲ್ಲ ಸದಾನಂದಗೌಡರು, ಅವ್ರು ಜೈಲ್ಗೆ ಹೋಗ್ಲಿಕ್ಕೆ ಹಾಕ್ಬಿಟ್ರ? ಸಾತ್ನೂರು ಮತ್ತು ನಂದಗುಡಿ ಮತ್ತು ಸೋಲೂರು, ಕಸ್ಬಾ ಬಿಟ್ರಲ್ಲ ಸದಾನಂದಗೌಡರು, ಅವ್ರು ಜೈಲ್ಗೆ ಹಾಕಿದ್ರ? ಬೊಮ್ಮಾಯಿಯವ್ರು ನೋಟಿಫಿಕೇಶನ್ ಮಾಡಿ ದೇವನಹಳ್ಳಿ 2021ರಲ್ಲಿ 22ರಲ್ಲಿ ಇವರು ಸಿದ್ದರಾಮಯ್ಯವ್ರನ್ನ ಬಂದು ಬಿಡ್ತೀವಿ ಅಂತ ಘೋಷಣೆ ಮಾಡುವ. ಹಂಗಾರೆ ಸಿದ್ದರಾಮಯ್ಯವ್ರನ್ನ ಜೈಲ್ಗೆ ಹಾಕ್ಬಿಟ್ರ? 4 ಡಿನೋಟಿಫೈ ಮಾಡುವಂಥ ಸರ್ಕಾರ ಇದೊಂದು ಯಾಕೆ ಮಾಡೋಕ್ಕಾಗಲ್ಲ? ಸದಾನಂದಗೌಡರು 4 ಬಿಟ್ಟರು, ಇದನ್ನ ಯಾಕೆ ಬಿಟ್ಟಿಲ್ಲ ಅಂದ್ರೆ ಅವತ್ತು DLF ಜೊತೆ ಒಂದು ಒಪ್ಪಂದ ಆಗಿತ್ತು, ಒಂದಿಷ್ಟು ದುಡ್ಡು ಡೆಪಾಸಿಟ್ ಮಾಡಿ ಆ ಟೈಮಲ್ಲಿ ಸದಾನಂದಗೌಡರು ಬಿಡೋಕ್ಕಾಗಿಲ್ಲ. ತದನಂತರ ಬಂದು ತಾವು ಬಿಡ್ಬೋದಾಗಿತ್ತಲ್ಲ. ಆ 4 ಬಿಟ್ಟಂಗಾರೆಲ್ಲ ಜೈಲ್ಗೆ ಹೋಗ್ಬೇಕಾಯ್ತು. ಆಗಿನ ಮುಖ್ಯಮಂತ್ರಿಗಳು ನಂದಗುಡಿ ಬಿಟ್ಟರು ಜೈಲ್ಗೆ ಹೋಗ್ಬೇಕಾಗಿತ್ತು, ಸಾತ್ನೂರು ಬಿಟ್ಟರು ಜೈಲ್ಗೆ ಹೋಗ್ಬೇಕಾಗಿತ್ತು, ಸೋಲೂರು ಬಿಟ್ಟರು ಹೋಗ್ಬೇಕಾಗಿತ್ತು, ಕಸ್ಬಾಗ್ ಹೋದ್ಬಿಟ್ಟು. ಆ 4 ನೋಟಿಫಿಕೇಶನ್ ಡಿನೋಟಿಫೈ ಮಾಡಿದ್ರೆ ಜೈಲ್ಗೆ ಹೋಗ್ಲ ಯಾರು. ಈ ನಮ್ಮದು ಡಿನೋಟಿಫೈ ಮಾಡ್ಬಿಟ್ಟು ಜೈಲ್ಗೆ ಹೊಂಟೋಯ್ತಾರೆ.
ಅಲ್ಲ, ನಿಮ್ದು ಟೌನ್ಶಿಪ್ ನ ಎಲ್ಲಾ ಸರ್ಕಾರಗಳು ಪ್ರಕ್ರಿಯೆ ಮಾಡಿದಾವೆ. ಈಗ ನಿಮ್ಗೆ ಅವ್ರ ಮೇಲೆ ವಿಶ್ವಾಸ ಇದೆಯಾ ಇನ್ನ ಅಂತ ಬಿಜೆಪಿ ಜೆಡಿಎಸ್ ನಾಯಕರು?
ಇಲ್ಲ, ಈಗ ಎಲ್ಲ ಸರ್ಕಾರಗಳು ಪ್ರಕ್ರಿಯೆ ಮಾಡಿಲ್ಲ. ಕುಮಾರಸ್ವಾಮಿಯವರು ಪ್ರಿಮಿಯರ್ ನೋಟಿಫಿಕೇಶನ್ ಮಾಡೋರು, ರೈತರಿಗೆ ಯಾವುದು ನೋಟಿಸ್ ಬರಲಿಲ್ಲ. 2006 and 7 ಕೋರ್ಟ್ಗೆ ಹೋದಾಗೂ ಸಹ ನ್ಯಾಯಾಲಯ ಹೇಳ್ತು ನಿಮ್ಗೆ ಯಾವುದೋ ನೋಟಿಸ್ ಬಂದಿದ್ದೀರಾ ಅಂತ ಕೇಳ್ತೀವಿ. ನಮಗಿನ್ನೂ ಯಾವುದೋ ರೈತರು ನೋಟಿಸ್ ಕೊಟ್ಟಿಲ್ಲ ಅಂದ್ರಿಂದ ನಮ್ಮ ಕೋರ್ಟಲ್ಲಿ ಹಿನ್ನಡೆ ಆಯಿತು. ನಮ್ಗೆ ಹೀಗೆ ನೋಟಿಸ್ ಮಾರ್ಚಲ್ಲೇ ಫಸ್ಟು 18 ವರ್ಷದಿಂದ ಏನು ಜೂನ್ ಮಾಡಿರೋ ಅಷ್ಟೇ ಬಿಟ್ಟರೆ ನಮ್ಗೆ ರೈತರಿಗೆ ಬಂದಿರೋ ಫಸ್ಟ್ ನೋಟಿಸೇ ಈಗ ಈ ವರ್ಷ ಮಾರ್ಚಲ್ಲಿ.
ಸರ್, ಈಗ ಅವರು ನಿಮ್ ಕೈಲಿ ಘೋಷಣೆ ಕೂಗೋದ್ ಬಿಟ್ಟು ಬೇರೆ ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ ಸರ್. ಹೀಗಾಗಿ ಈ ವಿಚಾರದಲ್ಲಿ ನಿಮ್ ಹೋರಾಟ ಮುಂದೆ ಹೇಗಿರುತ್ತೆ? ಯಾಕಂದ್ರೆ ಜಮೀನನ್ನ ಉಳಿಸ್ಕೊಳ್ಳೇಬೇಕು ಅಂತ ಹೋರಾಟ ಮಾಡ್ತಾ ಇದ್ರಿ. ಸರ್ಕಾರ ಸಂಪೂರ್ಣವಾಗಿ ಅಂದ್ರೆ ನಿಮ್ ವಿರೋಧ ನಿಂತ್ರೆ ಹೋರಾಟ ಯಾವ ರೀತಿ ಇರುತ್ತೆ, ಯಾವ ಹಂತದಲ್ಲಿರುತ್ತೆ?
ನಮ್ಮ ಒಂದು 4 ಹಂತದ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು, ಇಲ್ಲಿನ ರೈತರುಗಳ ಜೊತೆ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇದು ಒಂದು ಹೋರಾಟ. ಮತ್ತೊಂದು, ದೊಡ್ಡ ದೊಡ್ಡ ಸಭೆಗಳು ಮಾಡಿ ದೊಡ್ಡ ದೊಡ್ಡ ಪರಿಸರವಾದಿಗಳು ಮತ್ತು ದೊಡ್ಡ ದೊಡ್ಡ ಬೇರೆ ನಾವು ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷದವರು ಸಪೋರ್ಟ್ ಮಾಡಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಬೆಂಬಲ ತಗೊಂಡು ಒಂದು ಹೋರಾಟ ಮಾಡಬೇಕು ಅಂತ ಇದ್ದೀವಿ. ಮತ್ತೊಂದು, ನಾವೊಂದು ಗ್ರೀನ್ ಟ್ರಿಬ್ಯುನಲ್ ಏನು ಹಸಿರು ನ್ಯಾಯಾಲೀಕರಣ ಅಂತ ಏನಂತ ಅಂತೀವಿ, ಅದರಲ್ಲಿ ಹಾಕಿ ನಮ್ಮ ಮರಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟು ನಾವೊಂದು ಹಸಿರು ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಒಂದು ಕೋರ್ಟ್ನಲ್ಲಿ ಮನವಿ ಮಾಡಬೇಕು ಅಂತ ಇದ್ದೀವಿ. ಮತ್ತು ಈಗ ಏನಾದ್ರು ಅಬ್ಜೆಕ್ಷನ್ ಕಾಲ್ ಮಾಡಿದ್ದಲ್ಲ, ನಾವು 2700 ಅರ್ಜಿ ಕೊಟ್ಟಿದ್ದೀವಲ್ಲ, ಅದು ಒಟ್ಟು ಎಷ್ಟು ಎಕರೆ ಅಂತ ಎಕ್ಸಾಕ್ಟ್ ಒಂದು 5,000 ಎಕರೆ ಬರ್ಬೋದು ಅಂದ್ಕೊಂಡಿದ್ದೀವಿ. ಅಷ್ಟನ್ನು ನಾವು ನ್ಯಾಯಾಲಯಕ್ಕೆ ಇಂಡಿವಿಜುವಲ್ ರೈತರನ್ನ ಕೋರ್ಟ್ಗೆ ಹಾಕುವಂಥ ಕೆಲಸನೂ ಮಾಡ್ತೀವಿ. 4 ಹಂತದಲ್ಲಿ ಹೋರಾಟ ಮಾಡ್ತೀವಿ.
ಮತ್ತೆ ನಮ್ಮ ಮಾಧ್ಯಮದ ಕೇಳೋದಿದೆಯಾ? ಇವ್ರು ನೋಟಿಫಿಕೇಶನ್ ಮಾಡಿರೋ ವಿಚಾರವಾಗಿ ಇವ್ರು ಹೇಳ್ತಾರೆ 50-50 ರೇಷಿಯೋ ಕೊಟ್ಟರು, 1ರಿಂದ 1.5 ಕೋಟಿ 2.5 ಕೋಟಿ ಕೊಟ್ಟರು ಅಂತಾರೆ. ಈ ಹೋರಾಟಕ್ಕೆ ಅಟ್ಲೀಸ್ಟ್ ಇಷ್ಟು ರೇಷ್ಟು ಇಷ್ಟು ಬೆಲೆ ಬರೋ ಕಾರಣ ನಮ್ಮ ಹೋರಾಟನೇ ವಿನ. ಇವತ್ತು ನೀವು ಕ್ಲಬ್ಬಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡಲ್ಲ, ಯಾವತ್ತಾರು ರೈತರ ಹತ್ರ ಒಂದು ಸಭೆ ಮಾಡೋರಾ? ನಿಮ್ಮ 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 ಮಾಧ್ಯಮದವ್ರು ಹೇಳಿ, ಯಾವ್ದಾದ್ರು ಗ್ರಾಮ ಸಭೆ ಮಾಡೋರಾ? ಯಾವ ರೈತರ ಸಭೆ ಮಾಡಿದಾರಾ? ಯಾವ್ದಾದ್ರು ಒಂದೇ ಒಂದು ಸಭೆ ಎಲ್ಲರೂ ಮಾಡಿರೋ ಉದಾಹರಣೆ ಕೊಡಲಿ. ಸರ್ಕಾರಕ್ಕೆ ಒತ್ತಡ ತಂದು ನಾವು 18 ವರ್ಷದಿಂದ ನಾವು ಇದನ್ನೆಲ್ಲ ಹೋರಾಟ ಮಾಡೋಕ್ಕೆ ಸಾಕಷ್ಟು ಹೋರಾಟ ಅಂತಾರೆ. GBDಗೆ ಏನಾದ್ರು ಇವರು ನಮ್ಗೆ ಈ ಥರ ಬೇಕು, ರೈತರ ಥರ ಡಿಮ್ಯಾಂಡ್ ಇದೆ ಅಂತ ಏನಾದ್ರು ಮನವಿ ಕೊಟ್ಟರೆ ಪತ್ರ ಇದ್ರೆ ಬಿಡುಗಡೆ ಮಾಡಲಿ, ಇಲ್ಲ ಫೋಟೋ ಇದ್ರೆ ಬಿಡುಗಡೆ ಮಾಡಲಿ, ಅಥವಾ ಸಂಬಂಧಪಟ್ಟ ಮಿನಿಸ್ಟ್ರು ಕೊಟ್ಟಿರೋದಿದ್ರೆ ಹೇಳಿ, ರೈತರು ಸಭೆ ಮಾಡಿರೋದಿದ್ರೆ ಕೊಟ್ಟರೆ ಕೊಡಲಿ ಹೇಳಿ. ಯಾವ 1,000 ಎಕರೆ ಅಕ್ವೇಷನ್ ಮಾಡ್ಕೊಂಡಾಗ ಯಾಕೆ ಅವ್ರು ಕ್ವಶನ್ ಮಾಡಲ್ಲ ಅಂತಾರೆ. 950 ಎಕರೆ ಅಕ್ವೇಷನ್ ಮಾಡ್ಕೊಂಡಾಗ 800 ಎಕರೆ ಎಸ್ಪೇರ್ ತಿಮ್ಮೇಗೌಡ್ರದೇ ಒಬ್ರದೇ ಅಕ್ವೇಷನ್ ಮಾಡ್ಕೊಂಡಾಗ ಅವ್ರು ಪರ್ಸ್ನಲ್ ಇತ್ತು, ಬ್ಯಾಂಕ್ ಇತ್ತು, ಅವ್ರು ಅಕ್ವೈರ್ ಮಾಡಲ್ಲ. ತಿಮ್ಮೇಗೌಡ್ರ ಜಮೀನು ನಾವು ರೈತರು ಯಾಕೆ ಹೋರಾಟ ಮಾಡಬೇಕು? ತಿಮ್ಮೇಗೌಡರು 850 ಎಕರೆ ಜಮೀನು ನಾವು ಯಾಕೆ ಹೋರಾಟ ಮಾಡಬೇಕು ತಿಮ್ಮೇಗೌಡರ ಜಮೀನಿಗೆ? ನಮ್ಮ ಜಮೀನು ನೋಟಿಸ್ ಬಂದು ನಾವು ಈಗ ಹೋರಾಟ ಮಾಡ್ತಾ ಇದ್ದೀವಿ. ಅವತ್ತಿಂದ ಯಾಕೆ ಹೋರಾಟ ಮಾಡಲಿಲ್ಲ ಅಂತಂದರೆ ನಮ್ಗೆ ನೋಟಿಸ್ ಬಂದಿರಲಿಲ್ಲ ನಾವು ಹೋರಾಟ ಮಾಡೋಕ್ಕೆ. ತಿಮ್ಮೇಗೌಡ್ರಿಗೆ ಬಂತು, ತಿಮ್ಮೇಗೌಡರು ಕನ್ಸಲ್ಟಿಂಗ್ ಅಕ್ವೇಷನ್, ಅದು ಅಕ್ವೇಷನ್ ಮಾಡಿ ನೋಟಿಸ್ ಕೊಟ್ಟು ಅಕ್ವೈರ್ ಮಾಡಲಿಲ್ಲ. ಇವರೇ ಒಪ್ಪಿಗೆ ಮಾಡಿಸಿ ನಾನು ಅಕ್ವೈರ್ ನನ್ನ ಭೂಮಿಯ ಕೊಡೋಕೆ ನಿಮ್ಮ KD ಒಪ್ಪಿಗೆ ಇದೆ ಅಂತ ಇವರೇ ಕನ್ಸಲ್ಟಿಂಗ್ ಅಕ್ವೇಷನ್ ಲೆಟ್ರ್ ಕೊಟ್ಟದಕ್ಕೆ ಅವ್ರು ಅಕ್ವೇಷನ್ ಮಾಡೋರು ವಿನಃ, ಆಯಿತಾ? ಹಂಗಾಗಿ ನಮ್ಗೆ ಯಾವುದೇ ಥರದ ನಮ್ಗೆ ಯಾವುದು ರೈತರು ನೋಟಿಸ್ ಕೊಟ್ಟಿಲ್ಲ. ಹಂಗಾಗಿ ನಾವು ತಿಮ್ಮೇಗೌಡ ಜಮೀನು ನಾವು ಯಾಕೆ ಹೋರಾಟ ಮಾಡೋಣ? ಅದರಲ್ಲೂ ರಾಜಕೀಯವಾಗಿ ಬಂದರು ಇದೇ ಜಾಗದಲ್ಲಿ ಇದೇ GBD ಅಧ್ಯಕ್ಷರು 2021ರಲ್ಲಿ ಇಲ್ಲೇ ಪ್ರೆಸ್ ಮೀಟ್ ಮಾಡೋರು, ಈ ರೈತರ ಭೂಮಿ ಉಳಿಸ್ತೀನಿ ಅಂತ. ಕಳೆದ ಬಾರಿ ನಿಮಗೆ ಇದು ಫೋಟೋ ಬಿಡುಗಡೆ ಮಾಡಿದೆ, ವಿಡಿಯೋ ಬಿಡುಗಡೆ ಮಾಡಿದೆ, ನಿಮ್ಮ ಮಾಧ್ಯಮದ ಬಂದ ಪತ್ರಿಕೆನೂ ಬಿಡುಗಡೆ ಮಾಡಿದೆ. ರೈತರು ಉಳಿಸ್ತಾ GBD ಅಧ್ಯಕ್ಷರು ಇದ್ರು, ಶಾಸಕರಿದ್ರು, GBD ಡೈರೆಕ್ಟರ್ಗಳಿದ್ರು. ಇವತ್ತು ಅವರೇ ಅಕ್ವೈರ್ ಪರ ಅವರೇ. ನೀವು ಅರ್ಧ ಮಾಧ್ಯಮದ ಸ್ವಲ್ಪ ಅರ್ಥ ಮಾಡ್ಕೋಬೇಕು ದಯವಿಟ್ಟು.
ಸರ್, ಅವರು ನಾವು ರೈತರ ಪರ ಹೋರಾಟ ಮಾಡಿದ್ವಿ, ರೈತರು ಬೆಂಬಲ ಕೊಡ್ಲಿಲ್ಲ ಅನ್ನೋ ಮಾತನ್ನ ಹೇಳಿದ್ರು.
ಆ ಹೋರಾಟದಲ್ಲಿ ಯಾಕೆ ಬೆಂಬಲ ಕೊಡಲ್ಲ ಅಂದರೆ ರೈತರಿಗೆ ಯಾವುದು ನೋಟಿಸ್ ಬರಲಿಲ್ಲ. ಅವಾಗ 850 ಎಕರೆ ಒಬ್ಬರದೇ ತಿಮ್ಮೇಗೌಡರು ಜಮೀನು ಆದ್ರಿಂದ ನಮ್ಮ ರೈತರಿಗೆ ಯಾರಿಗೂ ನೋಟಿಸ್ ಬರ್ದ್ರಿಂದ ರೈತ ಹೋರಾಟ ಮಾಡಲಿಲ್ಲ. ಇನ್ನು 70% ಒಪ್ಕೊಂಡವ್ರು, 82% ಒಪ್ಕೊಂಡವ್ರು ಅಂತ ಹೇಳ್ತಾರಲ್ಲ, 70% ಒಪ್ಕೊಂಡಿರೋರು ದಯವಿಟ್ಟು ಇಲ್ಲಿ ಮದ್ದೂರಮ್ಮನ ತೋಪಲ್ಲಿ ಮಾಡ್ತಾರೋ ಬೈರ್ಮಂಗಲದಲ್ಲಿ ಮಾಡ್ತಾರೋ ನಮ್ಮ ರೈತರುಗಳು ಕರೆದು 70% ಜನ ಒಂದು ಕಡೆ ನಿಲ್ಲಿಸ್ಬಿಡ್ಲಿ. ನಾವು 18% ಇದ್ದೀವಲ್ಲ, ನಾವು 18% ಕಡೆ ನಿಂತ್ಕೋತೀವಿ.
ಇಲ್ಲ,
ಅವ್ರ ಅಕ್ವೈರ್ ಪರವಾಗಿ ಎಷ್ಟು ಜನ ಅವರೇ ಇರೋದಾಗ ಅವರೇ, ಅಥವಾ ಲಿಖಿತ ದಾಖಲೆ ಕೊಡಲಿ.
ದಾಖಲೆ ಕೊಡ್ಲಿಲ್ಲ.
70% 80% ಒಪ್ಕೊಂಡ್ರು ದಾಖಲೆಗಳನ್ನ ಬಿಡುಗಡೆ ಮಾಡಲಿ. ಈಗ ಹೆಂಗಾಗಿದೆ ಗೊತ್ತಾ, GBDಗೆ ಹಾಕೊಂಡಿರೋ ಅಧಿಕಾರಿಗಳು ಏನೋ ಕಡಲೆ ಗಿಡ ಕಾಯಕ್ಕೆ ನವಿಲು ನರಿ ಕೌಲಾಗ್ತಾರಲ್ಲ, ಹಂಗಾಗಿದೆ ಅವ್ರಿಗೆ. ಹಂಗೆ ಹಂಗೆ ಅಕ್ವೇಷನ್ ಮಾಡ್ಕೊಳ್ಳೋಕೆ ಅಂತಂತ ಅಧಿಕಾರಿಗಳು ಬೇಕು, ಅಂತಂತ ಅಧಿಕಾರಿಗಳು ಹಾಕೊಂಡವ್ರೆ. ನಮ್ಮ ಅಬ್ಜೆಕ್ಷನ್ಗಳನ್ನೆಲ್ಲ ತಿರ್ಚಿದ್ದಾರೆ, ಸುಳ್ಳುಗಳು ಮಾಹಿತಿ ಹೇಳಿದ್ದಾರೆ.
ಅವ್ರದ್ದು ಜಮೀನಲ್ಲಿ, ಅವ್ರದ್ದು ಜಮೀನಲ್ಲಿ
ನಕಲಿ ಸಹಿಗಳು ಮಾಡಿಸ್ಕೊಂಡು ಕಡತಗಳು ತಯಾರು ಮಾಡ್ಕೊಂಡಿದ್ದಾರೆ.
ಆಮೇಲೆ ಅವ್ರದ್ದು
ನಾವು OC ಕಾಪಿಗಳು ನಾವು ಮಾಧ್ಯಮಕ್ಕೆ ಒಂದು ಸೆಟ್ ಕೊಡ್ತೀವಿ, ನಾವು ಎಷ್ಟು ಎಕರೆ ಅಬ್ಜೆಕ್ಷನ್ ಹಾಕಿದ್ದೀವಿ ಅನ್ನೋದನ್ನ.
ಅಲ್ಲಿ ಅಜ್ಜಿ.